ಹಾಗಾಗಿ ತೀರ್ಪುಗಾರರ ಸಮಿತಿ ಆಗಲಿ ಬೇರೆ ಯಾರು ಕೂಡ ಇದರಲ್ಲಿ ಹಸ್ತಕ್ಷೇಪ ಮಾಡದೆ, ಯಾಕಂದ್ರೆ ಇದೊಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಒಂದು ಒಳ್ಳೆಯ ಒಂದು ತಂಡಗಳು ಹೊರಹೊಮ್ಮಿ ಬರಬೇಕಾದಂತಹ ಸಂದರ್ಭ ಇದ್ದಾಗ ತೀರ್ಪುಗಾರರ ಅಂಕಗಳು, ತೀರ್ಪುಗಾರರ ವ್ಯವಸ್ಥೆಗಳು ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಮುಕ್ತವಾದಂತಹ ಅವಕಾಶಗಳನ್ನು ಕೊಡುವಂಥದ್ದು ಇದು ನ್ಯಾಯಸಮ್ಮತ. ಅದಕ್ಕಾಗಿ ತೀರ್ಪುಗಾರರಿಗೆ ವಿಶೇಷವಾಗಿ ಅಂತಿಮ ಅವರದೇ ತೀರ್ಮಾನ ಅಂತ ಹೇಳುವಂಥದ್ದು ಕೂಡ ಹೇಳ್ತಾ, ಇವತ್ತು ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಕೊಟ್ಟು ಗೌರವಿಸಲಾಗುವಂಥದ್ದು. ಅಲ್ಲದೆ ಶಿಸ್ತಿನ ತಂಡ, ಅತ್ಯುತ್ತಮ ಹುಲಿ ಮೆರವಣಿಗೆ ತಂಡ, ಪರ್ಬದ ಪಿಲಿ ಅಂತ ಹೇಳುವಂಥದ್ದು, ಕಪ್ಪು ಪಿಲಿ, ಮರಿ ಮರಿಪಿಲಿ, ಮುಡಿ, ತಾಸೆ, ಬಣ್ಣಗಾರಿಕೆ, ಧರಣಿ ಮಂಡಲ, ಹೀಗೆ ಸರಿಸುಮಾರು ಹತ್ತನ್ನೆರಡು ವೈಯಕ್ತಿಕ ಬಹು ಬಹುಮಾನಗಳು. ಈ ಹತ್ತೆರಡು ವೈಯಕ್ತಿಕ ಬಹುಮಾನ ಅಂದ್ರೆ ಅದಕ್ಕೆ ಕೂಡ ಒಳ್ಳೆಯ ಮೊತ್ತವನ್ನು, ಅವರಿಗೆ ಒಂದು ಒಳ್ಳೆಯ ಮೊಮೆಂಟೊಂದಿಗೆ ಒಳ್ಳೆಯ ಮೊತ್ತವನ್ನು, ಒಂದೊಂದು ವೈಯಕ್ತಿಕವಾದ ಬಹುಮಾನಕ್ಕೆ ಕನಿಷ್ಠ ಇಪ್ಪತ್ತೈದು ಸಾವಿರದ ಮೊತ್ತ ಕೂಡ ಕೂಡ ಇದೆ. ಆ ರೀತಿಯ ವಿಚಾರವನ್ನು ಇಟ್ಟುಕೊಂಡು ಬಹಳ ವಿಶೇಷವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ನಾವು ಗೌರವದ ಮೊತ್ತವನ್ನು ಕೊಡುವಂಥ ರೀತಿಯ ಒಂದು ಒಳ್ಳೆಯ ತಂಡಗಳು ಒಳ್ಳೆಯ ಪ್ರದರ್ಶನ ಆಗಬೇಕು. ಇದಕ್ಕೆ ಹಲವಾರು ತಂಡಗಳು ನವರಾತ್ರಿಯ ಶೋಭಾಯಾತ್ರೆಗೆ ಕೊಡೆಯದಾಗಿ ಅವರು ಅವರ ತಂಡವನ್ನ ಊದು ಪೂಜೆ ಮಾಡಿ ಪ್ರಾರಂಭ ಮಾಡುವುದು ಒಂದಾದರೆ, ಅವರು ಈ ಕಾಂಪಿಟಿಷನ್ಗೆ ಅಂತೇಳಿ ಎರಡು ಮೂರು ದಿವಸದ ಮುಂಚಿತವಾಗಿ ಅವರು ಈ ತಯಾರಿಗಳನ್ನು ಮಾಡಿಕೊಂಡು, ಪೇಂಟ್ ಮಾಡಿಕೊಂಡು, ಈ ಸ್ಪರ್ಧೆಗೆ ಅಂತ ಹೇಳುವಂಥದ್ದು ಮಾಡಿಕೊಂಡು ಅವರು ಬರ್ತಾರೆ. ಹಾಗಾಗಿ ಅವರಿಗೆ ನಾವು ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿಸಬೇಕಾದಂಥ ಜವಾಬ್ದಾರಿ ಇದೆ. ಸ್ಪರ್ಧಾಕೂಟದಲ್ಲಿ ಫಸ್ಟ್ ಟೈಮ್ ಥರ್ಡ್ ಅಂಪೈರ್ಗಳನ್ನು ಘೋಷಣೆ ಮಾಡುವಂಥದ್ದು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡಿದೆ. ಸಹಜವಾಗಿ ಹುಲಿವೇಷದ ಈ ಒಂದು ಸ್ಪರ್ಧೆಯ ಅಂಕ ಹಾಕುವುದಂತೇಳಿ ಬಹಳ ಕಷ್ಟದ ಕೆಲಸ. ಯಾಕೆ ಅಂತ ಕೇಳಿದ್ರೆ, ಸಹಜವಾಗಿ ಒಂದಕ್ಕಿಂತ ಒಂದು ಒಳ್ಳೆಯ ಪ್ರತಿಭೆಯನ್ನು ಹೊಂದಿದಂತ ಒಳ್ಳೆಯ ತಂಡಗಳು ಬರ್ತಾ ಇರುವಾಗ ಆ ತಂಡಗಳ ಯಾವುದೇ ರೀತಿಯ ಅಂಕವನ್ನು ಹಾಕುವಂಥದ್ದು ಅದು ನೆನಪಿನಲ್ಲಿ ಇಟ್ಟುಕೊಂಡು ಅವರ ತಪ್ಪುಗಳು ಸರಿಗಳು ಆಲೋಚನೆ ಮಾಡುವಂಥದ್ದು ತೀರ್ಪುಗಾರರಿಗೆ ಬಹಳ ದೊಡ್ಡ ಸವಾಲಾಗುತ್ತೆ. ಕಾಲು ಮಾರ್ಕು, ಅರ್ಧ ಮಾರ್ಕುಗಳಲ್ಲಿ ಕೂಡ ವ್ಯತ್ಯಾಸ ಬರುವಂತಹ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಅದರಲ್ಲಿ ಎಷ್ಟೇ ಇದಿದ್ರು ಕೂಡ ತೀರ್ಪುದಾರರು ಎಷ್ಟು ಕನಿಷ್ಠ ಬಹಳ ವಿಶೇಷವಾದ ಪ್ರಯತ್ನ ಪಟ್ಟರು ಕೂಡ ಸಹಜವಾಗಿ ಅದಕ್ಕೆ ತೊಂದರೆ ಆಗಬಾರದು ಅಂತ ಹೇಳೋ ಕಾರಣ ಪ್ರಪ್ರಥಮ ಬಾರಿ ನಾಲ್ಕು ಜನ ವೇದಿಕೆಯಲ್ಲಿ ತೀರ್ಪುದಾರರಿದ್ರೆ ಎರಡು ಜನ ಒಳಗಡೆ ವಿಡಿಯೋ ವೀಕ್ಷಣೆ ಮಾಡುತ್ತಾ ಥರ್ಡ್ ಅಂಪೈರ್ ರೂಪದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಹುಲಿವೇಷ ತಂಡದ ಆಗಮನದಿಂದ ಕೊಟ್ಟ ಕೊನೆಯ ತನಕ ಅವರ ಫೋಟೋ ವಿಡಿಯೋ ರೆಕಾರ್ಡಿಂಗ್ಗಳನ್ನು ಕೂಡ ಅವರಿಗೆ ಬೇಕಾದಲ್ಲಿ ಕೊಡುವಂತ ರೀತಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಿದ್ದೇವೆ. ಅದರ ಒಟ್ಟಿಗೆ ರೀಪ್ಲೇ ನೋಡಬೇಕು ಅಂತ ಹೇಳೋದಾದ್ರೂ ಕೂಡ ಆ ಒಂದು ಎಲ್ಲಾ ಅಂಪೈರ್ಗಳಿಗೆ ರೀಪ್ಲೇ ನೋಡಿಸುವಂತ ದೃಷ್ಟಿಯಲ್ಲಿ ಆ ದಾಖಲೆ ಮಾಡಿದಂತ ಎಲ್ಲ ವಿಡಿಯೋ ಚಿತ್ರೀಕರಣವನ್ನ ರೀಪ್ಲೇ ನೋಡಿ ಅದರಲ್ಲಿ ಪೌಲ ಕುಣಿತ ಯಾವ ರೀತಿಯಲ್ಲಾಗಿದೆ, ವೈಯಕ್ತಿಕ ಕುಣಿತದಲ್ಲಿ ಯಾವುದಾದ್ರು ತಪ್ಪುಗಳಿದೆಯಾ ಅಂತ ಹೇಳುವಂತ ವೀಕ್ಷಣೆಯನ್ನ ಮಾಡಲಿಕ್ಕೆ ಕೂಡ ನೋಡ್ಲಿಕ್ಕೆ ಕೂಡ ಅವಕಾಶಗಳನ್ನ ಕಲ್ಪಿಸಿಕೊಡಲಾಗಿದೆ.